ಬೀದಿ ಬದಿಯ ಅಂಗಡಿಗಳ ತೆರವಿಗೆ ಆಕ್ರೋಶ. ಬೀದಿ ಬದಿಯ ವ್ಯಾಪಾರ ಮಾಡುತ್ತಿದ್ದವರಿಗೆ ಬರೆ ಎಳೆದ ನಗರಸಭೆ. ನೆಲಮಂಗಲ ನಗರದ ಸೊಂಡೆಕೊಪ್ಪ ರಸ್ತೆಯಲ್ಲಿ ತೆರವು. ಬಡವರ ತಳ್ಳುವ ಗಾಡಿಗಳನ್ನ ಕಸದ ತುಂಬುವ ಟ್ರ್ಯಾಕ್ಟರ್ಗೆ ತುಂಬಿಕೊಂಡ ಸಿಬ್ಬಂದಿಗಳು.
ಒಂದ್ ಎಕರೆ ಜಮೀನು ನಮ್ದು.
ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಎಂಬ ವಿಚಾರದಲ್ಲಿ ಏಕಾಏಕಿ ಬೀದಿ ಬದಿಯ ವ್ಯಾಪಾರಿಯನ್ನ ತೆರವು ಮಾಡಿರುವ ಘಟನೆ ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಜರುಗಿದೆ. ಸೊಂಡೆಕೊಪ್ಪ ರಸ್ತೆಯಲ್ಲಿ ತೆರವು ವೇಳೆ ಬಡವರ ತಳ್ಳುವ ಗಾಡಿಗಳನ್ನ ಕಸದ ತುಂಬುವ ಟ್ರ್ಯಾಕ್ಟರ್ಗೆ ತುಂಬಿಕೊಂಡಿದ್ದಾರೆ ಸಿಬ್ಬಂದಿಗಳು.
ಈ ಜಾಗದಲ್ಲಿ ಅವ್ರು ಕೇಳಿದೇನು ಅವ್ರು ಕೇಳಿದೇನು ಮುನ್ಸಿಪಾಲ್ಟಿ ರೋಡ್ ಮಾಡೋ ಜಾಗ ಮೋರಿ ಮಾಡೋದಕ್ಕೆ ಏನ್ ಮಾಡ್ತೀವಿ ಅಂತ ಕೇಳಿದ್ರು. ನಾವು ಅದಕ್ಕೆ ನಾವ್ ಹೇಳ್ತಾ ಇರೋದು.
ಇನ್ನು ಜನರು ಗೋಳಾಡಿದ್ರು ಕೂಡ ಬಿಡದ ನಗರಸಭೆ ಆರೋಗ್ಯಾಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಹಾಗೂ ಪೊಲೀಸರಿಂದ ಕಾರ್ಯಾಚರಣೆಯಿಂದ ಬೀದಿ ಬದಿಯ ವ್ಯಾಪಾರಿಗಳ ಆಕ್ರೋಶ ಅಳಲಾಗಿದೆ. ಸಾಕಷ್ಟು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದ ಜನರು ರಸ್ತೆಯಲ್ಲಿ ಟ್ರಾಫಿಕ್ ಕಂಟ್ರೋಲ್ ಹೆಸರಲ್ಲಿ ಜನರಿಗೆ ಬರೀ ಆರೋಪ ಕೇಳಿ ಬಂದಿದ್ದು, ಬೀದಿ ಬದಿ ವ್ಯಾಪಾರಿಗಳ ಆಕ್ರೋಶದ ಅಬ್ಬರಕ್ಕೆ ಸ್ಥಳದಲ್ಲಿ ಇದ್ದ ನಗರಸಭೆ ಪೌರಾಯುಕ್ತ ಮಾಯವಾದ ಘಟನೆ ಜರುಗಿದೆ.
ಅವ್ರು ಬಂದಿಲ್ಲ, ಅವ್ರ ಹಂಗೆ ಹೋಗ್ತಾ ಇದಾರೆ. ಏನೋ ನಾನು ಬಾಲ ಹಿಡ್ಕೊಂಡು ಹೋಗ್ಲಾ?
ಬರ್ಲಿ ರೀ, ಕರ್ಸ್ರಿ.
ಕರ್ಸಿನಿ, ಇಲ್ಲಿ ತೋರಿಸ್ತೀನಿ ಎಲ್ಲಾನು.
ರೆಕಾರ್ಡ್ ಐತೆ, ಡೈರೆಕ್ಟ್ ರೆಕಾರ್ಡೇ ಕೊಡ್ತೀನಿ. ಹಾಕ್ರಿ, ಟಿವಿಲೆಲ್ಲ ಹಾಕ್ರಿ, ಏನಾಗಬೇಕಾಗೈತೆ.
ಹಾಕ್ರಿ ಸ್ವಲ್ಪ ಟಿವಿನಲ್ಲಿ ನೋಡ್ರಿ, ಹತ್ತು ವರ್ಷ ಕಟ್ಕೊಂಡಿದ್ದಾರೆ.
ಕರ್ಸ್ರಿ.
ಅಲ್ಲಿ ಬನ್ನಿ, ಅಲ್ಲಿ ತೋರಿಸ್ತೀನಿ ಬರ್ರಿ ನೀವು ಟಿವಿ.
ನಮ್ ಜಾಗಗಳು ಬಿಟ್ಬಿಟ್ಟು ಈಗ ಬಿಟ್ಟಿರೋರ್ಗೆ ಇನ್ನ ಬಿಡಿಸ್ಬೇಕಂತ. ತಗೊಳ್ರಿ, ರೆಕಾರ್ಡ್ ತಗೊಳ್ರಿ, ಓಪನ್ ಮಾಡ್ರಿ, ಮಾಡ್ರಿ.
ನೋಡ್ರಿ, ಇಲ್ಲಿ ಕೋರ್ಟ್ನಲ್ಲಿ ಸ್ಟೇ ಕೂಡ ಕೊಟ್ಟಿದ್ದಾರೆ ಇಲ್ಲಿ.